ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.
ಮೊನ್ನೆ ತೂರಿಗೆ ನಿನ್ನೆ ರಾತ್ರಿ ಕೇಂದ್ರದ ಕೃಷಿ ಸಚಿವರು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಫೋನ್ ಮಾಡಿದರು. ನಮ್ಮ ಕರ್ನಾಟಕದ ಜೋಶಿಯವರ ಟೀಮ್ ಒಂದು, ನಮ್ಮ ಕಾಂಗ್ರೆಸ್ಸಿನ ಲೋಕಸಭಾ ಸದಸ್ಯರ ಟೀಮು, ಕುಮಾರ್ ನಾಯಕು, ಪ್ರಭಾ ಮಲ್ಲಿಕಾರ್ಜುನು, ನಮ್ಮ ಈಶ್ವರ್ ಖಂಡ್ರೆ ಮಗ, ಹಾಸನ ಎಂ ಪಿ, ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಎಂ ಪಿಗಳು ಮತ್ತು ಬಿ ಜೆ ಪಿಯ ನಮ್ಮ ಎಂ ಪಿಗಳು ಜೋಶಿಯವರ ನೇತೃತ್ವದಲ್ಲಿ ಹೋಗಿ ಭೇಟಿ ಮಾಡಿದ್ದಾರೆ. ನಾವು ನವೆಂಬರ್ ಎಷ್ಟನೇ ತಾರೀಕು, ನವೆಂಬರ್ ಸಿಕ್ಸ್ತು ತೂರನ್ನು ಖರೀದಿ ಮಾಡಬೇಕು, ಅನುಮತಿ ಕೊಡಿ ಅಂತ ಹೇಳಿ ಲೆಟ್ರ್ ಬರೆದಿದ್ದು. ಈಗ ಮಾರ್ಕೆಟಲ್ಲಿ ಐದರಿಂದ ಆರು ಸಾವಿರಕ್ಕೆ ಇದೆ, ಎಮ್ ಎಸ್ ಪಿ ಎಂಟು ಸಾವಿರ ಇದೆ. ಜನರು ತಕ್ಷಣ ಖರೀದಿ ಮಾಡಲೇಬೇಕು ಅಂತ ಭಾಳ ಒತ್ತಾಯ ಮಾಡ್ತಾ ಇದ್ದಾರೆ. ಇದನ್ನು ಹನ್ನೆರಡು ಲಕ್ಷದ ಎಪ್ಪತ್ತು ಸಾವಿರ ಟನ್ ಖರೀದಿ ಮಾಡಲಿಕ್ಕೆ ಅನುಮತಿಯನ್ನು ನಮ್ಮ ಸರ್ಕಾರದಿಂದ ಅವರಿಗೆ ಬೇಡಿಕೆಯನ್ನು ಸಲ್ಲಿಸಿದ್ದು. ಬಹುಶಃ ಎರಡು ಮೂರು ಸಾರಿ ಮಾತಾಡಿದಾಗ ಆದಷ್ಟು ಬೇಗ ಕೊಡ್ತೀವಿ ಅಂತ ಹೇಳಿದರು. ನಿನ್ನೆ ಮೊನ್ನೆ ಎರಡೂ ಟೀಮು, ಕಾಂಗ್ರೆಸ್ಸಿನ ಮತ್ತು ಬಿ ಜೆ ಪಿಯ ಎರಡೂ ಲೋಕಸಭಾ ಸದಸ್ಯರು ಹೋಗಿ ಭೇಟಿ ಮಾಡಿದ್ದಾರೆ. ಅವ್ರು ಭೇಟಿ ಮಾಡಿದ್ಮೇಲೆ ನನಗೆ ಫೋನ್ ಮಾಡಿದರು, ಈ ಥರ ಇದೇ ಸಿಚುವೇಶನ್ ಬಂದಿದ್ರು ಅಂತ. ಹೌದು, ಭಾಳ ಎಸೆನ್ಷಿಯಲ್ ಇದೆ ಅಂತ ಅಂದೆ. ಅವಾಗ ತಕ್ಷಣವೇ ಆರ್ಡ್ರ್ ಮಾಡಿದ್ದಾರೆ. ರಾತ್ರಿ ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ಅಲ್ಲ, ಒಂಬತ್ತು ಲಕ್ಷದ ಅರವತ್ತೇಳು ಸಾವಿರಕ್ಕೆ ಖರೀದಿ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಸೊ ಇದು ಮೊದಲನೇದಾಗಿ ಕೇಂದ್ರ ಸರ್ಕಾರದ ಕೃಷಿ ಸಚಿವರಿಗೆ ರಾಜ್ಯ ಸರ್ಕಾರ ಮತ್ತು ರೈತರ ಪರವಾಗಿ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ತೂರ್ ಬಗ್ಗೆ ನಿಮಗೆ ಗೊತ್ತಿದೆ, ಮಹಾರಾಷ್ಟ್ರ ಬಿಟ್ಟರೆ ನಾವೇ ಅಂದರೆ ಈಕ್ವಲಿ ಇದ್ದೀವಿ. ಮಹಾರಾಷ್ಟ್ರ ನಾವು ಹತ್ತತ್ರನೇ ಇದ್ದೀವಿ. ಮಹಾರಾಷ್ಟ್ರ ಬಿಟ್ಟರೆ ನಾವೇ ಹೆಚ್ಚು ಬೆಳೀತಕ್ಕಂಥದ್ದು. ಜೊತೆಗೆ ಅದರ ಬೇಡಿಕೆಯೂ ಇದೆ. ಈ ಸಾರಿ ಮಾರ್ಕೆಟ್ ರೇಟ್ ಭಾಳ ಕಡಿಮೆ ಆಗಿರೋದ್ರಿಂದ ಇದು ಅತ್ಯಂತ ಎಸೆನ್ಷಿಯಲ್ ಇತ್ತು. ನಮ್ಮ ಪತ್ರಕ್ಕೆ, ಕೋರಿಕೆಗೆ ಮತ್ತು ಎಲ್ಲ ಲೋಕಸಭಾ ಸದಸ್ಯರು ಯಾ ಕಾಂಗ್ರೆಸ್ ಅವರು ಇರ್ಬೋದು, ಬಿ ಜೆ ಪಿಯವರು ಇರ್ಬೋದು, ಹೋಗಿ ಅವರು ಅವ್ರಿಗೂ ಮನವರಿಕೆ ಮಾಡಿಕೊಟ್ಟಿರೋದ್ರಿಂದ ಅವ್ರಿಗೂ ನಾನು ಒಂದು ಥ್ಯಾಂಕ್ಸ್ನ ಹೇಳ್ತೀನಿ. ನಾವು ವಿರೋಧ ಮಾಡೋಕ್ಕೆ ಬಿ ಜೆ ಪಿಯವ್ರ ಥರ, ಜೆ ಡಿ ಎಸ್ ಅವ್ರ ಥರ ವಿರೋಧಕ್ಕೋಸ್ಕರನೇ ವಿರೋಧ ಇರಲ್ಲ. ಕೆಲಸ ಮಾಡಿದಾಗ, ಸ್ಪಂದಿಸಿದಾಗ thanks ಹೇಳ್ತೀವಿ, ಮಾಡದೇ ಇದ್ದಾಗ ವಿರೋಧನೂ ಹೇಳ್ತೀವಿ. ಇವತ್ತು ಈ ತೂರಿಗೆ ಏನು ನಾವು ಕೊಟ್ಟೆ ಕೊಡ್ತಾರೆ ಅಂತ ಗೊತ್ತಾಗಿ ನೂರಕ್ಕೆ ನೂರಷ್ಟು ಕೊಡ್ತಾರೆ ಅಂತ ಗೊತ್ತಾಗಿ ಏನು ಇವರೆಲ್ಲ ಹೋಗಿ ಅವರನ್ನ ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡಿದ್ದಾರೆ. ಏನೇ ಆಗಲಿ ಒಂದು ಪ್ರಯತ್ನ ಅಂತೂ ನಡೆದಿದೆ ಅನ್ನೋದ್ರ ಬಗ್ಗೆ ನಂದೇನು ಬೇಜಾರಿಲ್ಲ. ಬಟ್ ಆದ್ರೆ ಇವತ್ತು ಮೆಕ್ಕೆಜೋಳ ಭಾಳ ಸಮಸ್ಯೆ ಇದೆ. ಅದ್ರ ಬಗ್ಗೆ ಜೋಶಿಯವರಿಗೆ ಇಷ್ಟೆಲ್ಲ ಲೆಟರ್ ಬರೆದ್ರು ಯತ್ನಾಲ್ ಪರವಾಗಾರು ನಿಂತ್ಕೊಂಡಿಲ್ಲ ಅಥವಾ ಖರೀದಿ ಮಾಡಲಿಕ್ಕೂ ಹೋಗ್ತಾ ಇಲ್ಲ. ಈಗ ಜೋಶಿಯನ್ನ ನಾನು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಈಗ ಜೋಶಿಯವರು ನಮ್ಮ ರಾಜ್ಯದ ಪರವಾಗಿ ಬಿ ಜೆ ಪಿಯ ಕೇಂದ್ರದಲ್ಲಿ ಕ್ಯಾಬಿನೆಟ್ ಸಚಿವರಾಗಿ, ಪ್ರಭಾವಿ ಸಚಿವರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ತೂರು ಏನು ಕೊಟ್ಟಿದ್ದಾರೆ ಅದು ಬಹುಶಃ ನಾರ್ಮಲಿ ಬರ್ತಿತ್ತು, ಆದರೆ ಒತ್ತಡ ಮಾಡಿರೋದು ಇನ್ನೊಂದು ಸ್ವಲ್ಪ ಬೇಗ ಬರಲಿಕ್ಕೆ ಅನುಕೂಲ ಆಗಿದೆ. ನಮ್ಮ ಪತ್ರದ ಜೊತೆಗೆ, ನಮ್ಮ ರಿಕ್ವೆಸ್ಟ್ ಜೊತೆಗೆ ಅವರು ಹೋಗಿ ಕೇಳಿರ್ತಕ್ಕಂಥದ್ದು ನನಗೆ ಭಾಳ ಸಂತೋಷ ಆಗಿದೆ. ಜೋಶಿಯವರಿಗೆ ನಾನು ಅಭಿನಂದನೆಯನ್ನು ಹೇಳ್ತೀನಿ, ನಮ್ಮ ಕಾಂಗ್ರೆಸ್ ಎಂ ಪಿಗಳಾಗಲಿ, ಬಿ ಜೆ ಪಿ ಎಂ ಪಿಗಳಾಗಲಿ, ಮಂತ್ರಿಗಳಿಗಾಗಲಿ. ಆದರೆ ಈ ಕಾಳಜಿಯನ್ನು ಉತ್ತರ ಕರ್ನಾಟಕದ ಭಾಗದಲ್ಲೇ ಮೆಕ್ಕೆಜೋಳ ಜಾಸ್ತಿ ಬೆಳೀತಕ್ಕಂಥದ್ದು, ಇದಕ್ಕೆ ಯಾಕೆ ಕಾಳಜಿ ತೋರಿಸ್ತಾ ಇಲ್ಲ? ಜೋಶಿಯವರಿಗೆ ನಾನು ನಿಮ್ಮ ಮೂಲಕ ವಿನಂತಿ ಮಾಡೋದು, ದಯಮಾಡಿ ಆಗದನ್ನು ನಾವೆಲ್ಲರೂ ಮಾಡ್ತೀವಿ, ನಾವು ಮಾಡ್ತೀವಿ, ನೀವು ಮಾಡ್ತೀವಿ. ಆಗದೆ ಇರೋದನ್ನ ಜನರಿಗೆ, ಸಮಸ್ಯೆ ಇರೋದನ್ನ ಜನರಿಗೆ ಸ್ವಲ್ಪ ನಾವು ಸಪೋರ್ಟ್ ನಿಂತ್ಕೊಂಡ್ರೆ ಜನರಿಗೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ದಯಮಾಡಿ ಇವತ್ತು ನಾಳೆನಾರು ಜೋಶಿಯವರು ನನಗೆ ಈಗೇನು ತೂರ್ಗೆ ನಿಮ್ಗೆ ಅಭಿನಂದನೆ ಹೇಳಿದ್ದೀನಿ, ನಾಲ್ಕು ಸಲ ಅಭಿನಂದನೆ ಹೇಳ್ತೀನಿ. ಸೊ ಮೆಕ್ಕೆಜೋಳನೂ ಇದೇ ರೀತಿ ಖರೀದಿ ಮಾಡಲಿಕ್ಕೆ ಇಪ್ಪತ್ನಾಲ್ಕು ಸಾವಿರ ಟನ್ಗೆ ದಯವಿಟ್ಟು ಹೋಗಿ ಮನವೊಲಿಸ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಅಂತ ಹೇಳ್ತೀನಿ.
ಅಲ್ಲ, ಅವ್ರಿಗೆ ಪತ್ರ ಬರೆಯೋದಾಗ್ಲಿ ಅವ್ರನ್ನ ಭೇಟಿ ಆಗೋದಾಗ್ಲಿ ಏನಾದ್ರು ಮಾಡ್ತಾರೆ ಜೋಶಿ ಅವ್ರಿಗೆ?
ಜೋಶಿಯವರಿಗೆ ಮುಖ್ಯಮಂತ್ರಿಯವರು ಪತ್ರ ಬರೆದವ್ರೆ, ನಾನು ಪತ್ರ ಬರೆದಿದ್ದೀನಿ, ಎಲ್ಲ ಎಂ ಪಿಗೂ ಪತ್ರ ಬರೆದಿದ್ದೀವಿ, ಸೊ ಸೆಂಟ್ರಲ್ ಮಿನಿಸ್ಟ್ರಿಗೂ ಪತ್ರ ಬರೆದಿದ್ದೀವಿ, ಎಲ್ಲ ಮಾತಾಡ್ತಾ ಇದ್ದೀವಿ. ಇವತ್ತು ಸಾಧ್ಯವಾದರೆ ಫೋನಲ್ಲಿ ಮಾತಾಡ್ತೀನಿ ಜೋಶಿಯವರಿಗೆ, ಫೋನ್ ಸಿಕ್ಕರೆ ಇವತ್ತು ಮಾತಾಡ್ತೀನಿ. ಬಟ್ ಸ್ವಲ್ಪ ಅವ್ರ ಎಫರ್ಟ್ ಹಾಕಿದ್ರೆ ನಮ್ಮ ಪ್ರಯತ್ನದ ಜೊತೆಗೆ ಫಲ ಸಿಕ್ಬೋದು. ಇಲ್ಲಿ ಬಂದು ಪ್ರತಿಭಟನೆ ಮಾಡೋದು, ರೈತರ ಹತ್ರ ಹೋಗಿ ಮಾಹಿತಿ ಸರಿಯಾಗಿ ಸುಳ್ಳು ಕೊಡೋದು, ಇದನ್ನೆಲ್ಲ ಬಿಟ್ಟು ಕೇಂದ್ರದಲ್ಲಿ ಇಂಥದಕ್ಕೆ ಮೆಕ್ಕೆಜೋಳಕ್ಕೆ ಈ ಥರ ಸಮಸ್ಯೆ ಇದೆ, ಮಾಡಲೇಬೇಕು ಅಂತ ಕೇಳಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ. ಪ್ರತಿಭಟನೆ ಮಾಡೋದ್ರಿಂದ ಕಾಂಗ್ರೆಸ್ ವಿರುದ್ಧವಾಗಿ ನಾವು ಒಂದಷ್ಟು ಪ್ರತಿಭಟನೆ ಮಾಡಿದೆ ಅಂತ ಹೇಳ್ಬೋದು, ರೈತರಿಗೆ ಏನು ಸಿಗುತ್ತೆ? ಸೊ ಇವತ್ತು ರೈತರಿಗೆ ನಾವು ಐವತ್ತು ಕ್ವಿಂಟಾಲ್ ಖರೀದಿ ಮಾಡಲಿಕ್ಕೆ ಮತ್ತು ಯತ್ನಾಲ್ನವ್ರಿಗೆ, ಕೆ ಎಮ್ ಎಫ್ನವ್ರಿಗೆ ಮತ್ತು ಜೊತೆಗೆ ಪೌಲ್ಟ್ರಿ ಫಾರಮ್ನವ್ರಿಗೆ ಏನು ನಾವು ತಗೊಳ್ಳೇಬೇಕು ಅಂತ ಒತ್ತಾಯ ಮಾಡಿ ಎಮ್ ಎಸ್ ಪಿ ಮೂಲಕ ಮಾಡಿ ಅಂತ ನಾವು ಇನ್ನು ಮೂರು ಸಾವಿರದವರೆಗೂ ಮುನ್ನೂರು ರೂಪಾಯಿವರೆಗೂ ಕ್ವಿಂಟಾಲ್ಗೆ ಟ್ರಾನ್ಸ್ಪೋರ್ಟೇಷನ್ನು, ಲೋಡಿಂಗ್ ಅನ್ಲೋಡಿಂಗ್ ಎಲ್ಲ ಇವತ್ತು ಸರ್ಕಾರ ಕೊಡ್ತಾ ಇದ್ದೀವಿ. ಇದನ್ನು ಖರೀದಿ ಮಾಡಿದಾಗ ನಮ್ಗೆ ಇನ್ನೂ ಒಂದು ಸ್ವಲ್ಪ ರೈತರಿಗೆ ಅನುಕೂಲ ಆಗುತ್ತೆ. ಹೆಚ್ಚಿನ ಜನರಿಗೆ, ಬೆಳೆದಿರ್ತಕ್ಕಂಥವ್ರಿಗೆ ಕನಿಷ್ಠ ಅವ್ರಿಗೆ ಅವರ ಆದಾಯ ಆಗುತ್ತೆ. ಇದನ್ನು ಜೋಶಿಯವರು ಮಾಡಬೇಕು ಅಂತ ವಿನಂತಿ.
ಈ ತೊಗರಿ ಎಂ ಎಸ್ ಪಿ ದರದ ಪ್ರಕಾರ.
ಓಕೆ, ರಾತ್ರಿಲೇ ಡೈರೆಕ್ಷನ್ ಕೊಟ್ಟಿದ್ದಾರೆ, ಕೇಂದ್ರ ಸ್ಟಾರ್ಟ್ ಮಾಡ್ತೀವಿ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.